ರಾಜ್ಯ ಸರ್ಕಾರದ ಪಾಲಿಲ್ಲ ಅಂತ ನಾನು ಹೇಳ್ತಾನೆ ಇಲ್ಲ. ಆದ್ರೆ ಕಳೆದ ಎರಡೂವರೆ ವರ್ಷ, ಮೂರು ವರ್ಷದಿಂದ ಈ ಪ್ರಾಜೆಕ್ಟಿಗೆ ಎಷ್ಟೋ ಸವಾಲುಗಳು ಬಂದಾಗ ಇದಕ್ಕೆ ಬಗೆಹರಿಸುವಂತ ಪ್ರಯತ್ನ ಇವರು ಮುಂದೆ ಬಂದು ಎಲ್ಲಿ ಮಾಡಿದ್ರು? ಇದಕ್ಕೆ ಉತ್ತರ ಕೊಡಬೇಕಿದೆ ಅವರು. ಅಷ್ಟೇ ಅಲ್ಲ, ನಿನ್ನೆ ಸಬರ್ಬನ್ ರೈಲಿಗೆ ಎಂ ಡಿ ಅನ್ನು ಅಪಾಯಿಂಟ್ ಮಾಡಿದ್ದಾರೆ. ಅವರಿಗೆ ಕನ್ಕರೆಂಟ್ ಚಾರ್ಜ್ ಇದೆ. ಕಳೆದ ಮೂರು ಎಂ ಡಿಗಳು ಸಬರ್ಬನ್ ರೈಲಿಗೆ, ಕೆ ರೈಲಿಗೆ ಅಪಾಯಿಂಟ್ ಆಗಿರುವಂತ ಮೂರು ಜನ ಎಂ ಡಿಗಳು ಕನ್ಕರೆಂಟ್ ಚಾರ್ಜ್ ಅಲ್ಲಿ ಇರುವ ಫುಲ್ ಟೈಮ್ ಎಂ ಡಿ ಕಳೆದ ಮೂರು ಅವಧಿಗಳಿಂದ ಸಬರ್ಬನ್ ರೈಲಿಗಿಲ್ಲ. ಇವತ್ತು ಯೆಲ್ಲೋ ಲೈನ್ ಮೆಟ್ರೋ ಯಾವ ಸ್ಥಿತಿಯಲ್ಲಿದೆಯೋ, ಯಾವ ಸ್ಥಿತಿಯಲ್ಲಿ ಇತ್ತೋ ಅದೇ ಸ್ಥಿತಿ ಯೆಲ್ಲೋ ಲೈನ್ ನಮ್ಮ ಸಬರ್ಬನ್ ರೈಲ್ಗೂ ಇದೆ. ಇವತ್ತು ನಾಲ್ಕು ಕಾರಿಡಾರ್ ಪ್ರಾಜೆಕ್ಟ್ಗಳು ಇವತ್ತು ನಿಂತಿದೆ. ಯಾವ ಟೆಂಡರ್ಗಳನ್ನ ಕೊಟ್ಟು ಎಲ್ ಎನ್ ಟಿಗೆ ಮತ್ತೊಬ್ಬರಿಗೆ ಟೆಂಡರ್ ಕೊಟ್ಟಿದ್ರು, ಟೆಂಡರ್ ಕೊಟ್ಟಿರೋರು ಕೂಡ ಇವತ್ತು ವಾಪಸ್ ತಗೊಂಡಿದ್ದಾರೆ, ಕೆಲಸ ಮಾಡೋದನ್ನ ನಿಲ್ಸಿದ್ದಾರೆ.
ಮೈಸೂರು ದಸರಾಗೆ ತಾಲೀಮು ನಡೆಸುತ್ತಿರುವ ಹಲವು ಅಧಿಕಾರಿಗಳು ಹಾಗೂ ಸಚಿವರಾದ ಈಶ್ವರ್ ಖಂಡ್ರೆ ಅವರು ಕೂಡ ಸಹ ಭಾಗಿಯಾಗಿದ್ದರು. ಈ ತಾಲೀಮಿನಲ್ಲಿ ಕಸರತ್ತು ಹಲವು ಅಧಿಕಾರಿಗಳು ಹಾಗೂ ಮೈಸೂರು ದಸರಾ ಹಬ್ಬದ ಸಂಭ್ರಮ ನಾಡಿನ ಪರಂಪರೆಯ ಪರಂಪರೆಯಾಗಿ ನಡೆದುಕೊಂಡು ಬಂದಿರುವ ನಮ್ಮ ನಿಮ್ಮ ಎಲ್ಲರ ನಾಡಿನ ದಸರಾ ಆಚರಣೆ ಸಲುವಾಗಿ ತಾಲೀಮ ನಡೆಸುತ್ತಿದ್ದಾರೆ.
ರಾಜ್ಯ ಸರ್ಕಾರದ ಕೆಲಸ ಇರುವಂತದ್ದು ಈ ಪ್ರಾಜೆಕ್ಟ್ಗಳನ್ನ ಲ್ಯಾಂಡ್ ಅಕ್ವಿಸಿಷನ್ ಮಾಡಿಸಿ ಟೆಂಡರ್ಗಳನ್ನ ಕರೆದು ಎಕ್ಸಿಕ್ಯೂಟ್ ಮಾಡಿಸುವಂತದ್ದು. ಇದ್ರಲ್ಲಿ ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ ಇವರು. ಇದು ರಾಜ್ಯ ಸರ್ಕಾರ ಇವತ್ತು ಉತ್ತರ ಕೊಡಬೇಕಾಗಿದೆ.
ಸರ್, ಈಗ.